ಒಂದು, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಎರಡು ಅಂಗೈಯನ್ನು ನೋಡಿ. ಕರಾಗ್ರೆ ವಸತೇ ಲಕ್ಷ್ಮಿ. ಎರಡು, ಬೆಳಗ್ಗೆ ಎದ್ದು ಮನೆಯ ಮುಖ್ಯ ದ್ವಾರವನ್ನು ಸ್ವಚ್ಛಗೊಳಿಸಿ. ಮೂರು, ಮನೆಯ ಮುಖ್ಯ ದ್ವಾರದ ಬಳಿ ಮಂಗಳಕರ ಚಿಹ್ನೆಯನ್ನು ಇರಿಸಿ. ನಾಲ್ಕು, ಮುಖ್ಯ ದ್ವಾರದ ಬಾಗಿಲು ಸದ್ದು ಮಾಡದಂತೆ ನೋಡಿಕೊಳ್ಳಿ. ಐದು, ಮನೆಯಲ್ಲಿ ಯಾವುದೇ ಮೂಲೆಯಲ್ಲಿ ಜೇಡರ ಬಲೆ ಕಟ್ಟಲು ಬಿಡಬೇಡಿ. ಆರು, ಈಶಾನ್ಯ ದೇವರ ಕೋಣೆ ದಿಕ್ಕು ಯಾವಾಗಲೂ ಸ್ವಚ್ಛವಾಗಿರಲಿ. ಏಳು, ಈಶಾನ್ಯ ದಿಕ್ಕಿನಲ್ಲಿ ಕತ್ತಲನ್ನು ಬಿಡದೆ ದೀಪ ಅಥವಾ ಬಲ್ಬ್ ಇರಿಸಿ. ಎಂಟು, ಪೂಜಾ ಸ್ಥಳವನ್ನು ಯಾವಾಗಲೂ ಈಶಾನ್ಯ ದಿಕ್ಕಿನಲ್ಲಿಯೇ ಇಡಿ. ಒಂಬತ್ತು, ಪೂಜಾ ಕೋಣೆಯಲ್ಲಿ ಒಡೆದ ಅಥವಾ ಹಾನಿಗೊಳಗಾದ ವಿಗ್ರಹವನ್ನು ಇಡಬೇಡಿ. ಹತ್ತು, ಪ್ರತಿದಿನ ಸಂಜೆ ಮನೆಯಲ್ಲಿ ಅಗರಬತ್ತಿ ಅಥವಾ ಧೂಪವನ್ನು ಹಚ್ಚಿ ಲಕ್ಷ್ಮೀದೇವಿಗೆ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಿ. ಹನ್ನೊಂದು, ಹಣದ ಬೀರು ಲಾಕರ್ ಮುಂದೆ ಕನ್ನಡಿ ಇಡುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಹನ್ನೆರಡು, ಬೀರು ಅಥವಾ ಹಣ ಇಡುವ ಸ್ಥಳದ ಬಣ್ಣ ಹಳದಿ ಅಥವಾ ಕೆಂಪು ಆಗಿರಲಿ. ಹದಿಮೂರು, ನಿಮ್ಮ ಪರ್ಸ್ನಲ್ಲಿ ಹರಿದ ನೋಟುಗಳು ಅಥವಾ ಅನಗತ್ಯ ಕಾಗದವನ್ನು ಇಡಬೇಡಿ. ಹದಿನಾಲ್ಕು, ಪರ್ಸ್ನಲ್ಲಿ ಯಾವಾಗಲೂ ಬೆಳ್ಳಿಯ ನಾಣ್ಯ ಅಥವಾ ಲಕ್ಷ್ಮೀ ಯಂತ್ರವನ್ನು ಇಡಿ. ಹದಿನೈದು, ಈಶಾನ್ಯ ದಿಕ್ಕಿನಲ್ಲಿ ಭಾರವಾದ ವಸ್ತುವನ್ನು ಅಥವಾ ಕಸವನ್ನು ಇಡಬೇಡಿ. ಹದಿನಾರು, ಪ್ರತಿದಿನ ಸೂರ್ಯ ಹುಟ್ಟುವ ಮುಂಚೆಯೇ ಸ್ನಾನ ಮಾಡಿ ದೇವರ ಪೂಜೆ ಮಾಡಿ. ಹದಿನೇಳು, ಸಾಯಂಕಾಲ ಏಳು ಗಂಟೆಯೊಳಗೆ ತುಳಸಿ ಕಟ್ಟೆಗೆ ತಪ್ಪದೇ ದೀಪ ಹಚ್ಚಿ. ಹದಿನೆಂಟು, ಪ್ರತಿದಿನ ಸಂಜೆ ಮನೆಯಲ್ಲಿ ಶಂಖ ಅಥವಾ ಗಂಟೆ ಬಾರಿಸಿ. ಹತ್ತೊಂಬತ್ತು, ಹಣ ಮತ್ತು ಆಭರಣ ಇಡುವ ಬೀರುವನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಡಿ. ಇಪ್ಪತ್ತು, ಮನೆಯ ಅಡುಗೆ ಮನೆಯಲ್ಲಿ ಔಷಧಿಯನ್ನು ಇಡಬೇಡಿ. ಇಪ್ಪತ್ತೊಂದು, ಯಾವುದೇ ಟ್ಯಾಪ್ನಿಂದ ನೀರು ಸೋರಿಕೆಯಾಗದಂತೆ ನೋಡಿಕೊಳ್ಳಿ. ಇದು ಹಣದ ನಷ್ಟವನ್ನು ಸೂಚಿಸುತ್ತದೆ. ಇಪ್ಪತ್ತೆರಡು, ಮಲಗುವ ಕೋಣೆಯಲ್ಲಿ ಕನ್ನಡಿ ಹಾಸಿಗೆಯನ್ನು ಪ್ರತಿಬಿಂಬಿಸದಂತೆ ಇಡಿ. ಇಪ್ಪತ್ತ್ಮೂರು, ಪ್ರತಿ ಹುಣ್ಣಿಮೆಯಂದು ಅರಳಿ ಮರಕ್ಕೆ ನೀರು ಮತ್ತು ದೀಪ ಅರ್ಪಿಸಿ. ಇಪ್ಪತ್ತ್ನಾಲ್ಕು, ಮನೆಯಲ್ಲಿ ಬಳಸದೆ ಅಥವಾ ಒಡೆದ ಗಾಜಿನ ವಸ್ತುವನ್ನು ತೆಗೆದುಹಾಕಿ.